ನಮಸ್ತೆ, Yoga with Yogish ಗೆ ನಿಮಗೆಲ್ಲರಿಗೂ ಸ್ವಾಗತ. ಸ್ನೇಹಿತರೆ, ಯಾವುದೇ ರೋಗದಲ್ಲಿ ಆಹಾರವು ಅತೀ ಪ್ರಮುಖ ಪಾತ್ರ ನಿಭಾಯಿಸ್ತದೆ. ರೋಗದ ಪ್ರಕಾರ ಸರಿಯಾಗಿ ನಾವು ಆಹಾರ ಸೇವಿಸಿದರೆ ರೋಗವನ್ನು ನಿಯಂತ್ರಿಸಲು ಇದು ತುಂಬ ಸಹಾಯ ಮಾಡ್ತದೆ. ಅದಕ್ಕೋಸ್ಕರ ಪ್ರತಿಯೊಂದು ರೋಗದಲ್ಲಿಯೂ ಆಹಾರ, ವಿಹಾರ, ಆಚಾರ, ವಿಚಾರ ಅತೀ ಮುಖ್ಯವಾದ. ಈ ಆಹಾರ, ವಿಹಾರ, ಆಚಾರ, ವಿಚಾರ ಇದು ಯೋಗದ ಪಿಲ್ಲರ್. ಇವತ್ತು ನಾವು ಸ್ನೇಹಿತರೆ ಡಯಾಬಿಟಿಸ್ ಮತ್ತು ಆಹಾರ ಅದರ ಮೇಲೆ ಚರ್ಚೆ ಮಾಡುವ. ಸ್ನೇಹಿತರೆ, ನಾವು ತುಂಬ ಜನ ಡಯಾಬಿಟಿಸ್ ಪೇಷಂಟ್ ಎಲ್ಲ ನೋಡುವಾಗ ಅವರು ಹೇಳ್ತಾರೆ, ಡಾಕ್ಟರ್ ಹೇಳಿದ್ದಾರೆ ಸಕ್ಕರೆ ಮತ್ತು ಉಪ್ಪನ್ನು ಕಮ್ಮಿ ಮಾಡಿ ಅಂತ. ಇಲ್ಲಿ ಸಕ್ಕರೆ ಆದರೂ ನಮ್ಗೆ ಗೊತ್ತಾಗ್ತದೆ, ಯಾಕಂದರೆ ಅದು ಸಿಹಿ ವಸ್ತು, ಡಯಾಬಿಟ್ ಸಿಹಿ ವಸ್ತು ಜಾಸ್ತಿ ತಿನ್ನೋದ್ರಿಂದ ರಕ್ತದಲ್ಲಿ ಶುಗರ್ ಲೆವೆಲ್ ಜಾಸ್ತಿ ಆಗ್ತದೆ, ಅದರಿಂದ ನಮ್ಮ ಡಯಾಬಿಟಿಸ್ ಜಾಸ್ತಿ ಆಗ್ತದೆ ಅಂತ. ಆದರೆ ಈ ಉಪ್ಪು ಯಾಕೆ ನಾವು ಜಾಸ್ತಿ ಉಪ್ಪು ಯಾಕೆ ಕಡಿಮೆ ಸೇವನೆ ಮಾಡಬೇಕು? ಸ್ನೇಹಿತರೆ, ಇಲ್ಲಿ ಆಯುರ್ವೇದದ ವಿಚಾರ ತುಂಬ ಮುಖ್ಯ ತಿಳ್ಕೊಳ್ಳೋದು. ಯಾಕೆಂದರೆ ನಾವು ತಿನ್ನುವ ಆಹಾರದಲ್ಲಿ ಆರು ರೀತಿಯ ರಸ ಇರ್ತದೆ. ಎಷ್ಟು? ಆರು. ಯಾವುದಂದರೆ ಮಧುರ, ಲವಣ, ಆಮ್ಲ, ಕಟು, ತಿಕ್ತ ಮತ್ತು ಕಷಾಯ. ನೋಡಿ, ಈ ಮಧುರ ಮತ್ತು ಲವಣ, ಮಧುರ ಅಂದರೆ ಸಿಹಿ, ಲವಣ ಅಂದರೆ ಉಪ್ಪು, ಉಪ್ಪು ಈ ಎರಡು ಸೇರಿ, ಮಧುರ ಮತ್ತು ಲವಣ ಸೇರಿ ನಮ್ಮ ತ್ರಿದೋಷದ ಕಫ್ ಅನ್ನುವ ತ್ರಿದೋಷ ಉತ್ಪತ್ತಿ ಆಗ್ತದೆ. ಅಂದರೆ ಕಫಕ್ಕೆ ಮೂಲ ಕಾರಣ ಮಧುರ ರಸ, ಅಂದರೆ ಮಧುರ ಮತ್ತು ಲವಣ, ಸಿಹಿ ಮತ್ತು ಉಪ್ಪು, ಇದೆರಡು ಮಿಶ್ರಣದಿಂದ ಕಫ ಉತ್ಪತ್ತಿ ಆಗ್ತದೆ. ನಮ್ಮ ದೇಹದಲ್ಲಿ ಕಫ ಜಾಸ್ತಿ ಆಗಲಿಕ್ಕೆ ಈ ಮಧುರ ರಸನೇ ಕಾರಣ. ಅದಕ್ಕಾಗಿ ಹೇಳೋದು ಈ ಸಕ್ಕರೆ ಮತ್ತು ಉಪ್ಪನ್ನು ಕಮ್ಮಿ ಮಾಡಿ ಅಂತ. ಯಾಕಂದರೆ ಸಕ್ಕರೆ ಉಪ್ಪು ಜಾಸ್ತಿ ಆಗುವುದರಿಂದ ನಮ್ಮ ದೇಹದಲ್ಲಿ ತ್ರಿದೋಷವಾದ ಕಫ, ತ್ರಿದೋಷದಲ್ಲಿ ಒಂದಾದ ಕಫ ಜಾಸ್ತಿ ಆಗ್ತದೆ. ಕಫ ಜಾಸ್ತಿ ಆಗೋದ್ರಿಂದ ಬಾಡಿಯಲ್ಲಿ ಮಧುರಸ ಸಹ ಜಾಸ್ತಿ ಆಗ್ತದೆ. ಶುಗರ್ ಪೇಷಂಟಿಗೆ ಇನ್ನೂ ಸಹ ಕೆಲವು ಸೈಡ್ ಎಫೆಕ್ಟು ಕಫದಿಂದ ಆಗ್ತದೆ. ಆದ್ದರಿಂದ ಉಪ್ಪು ಮತ್ತು ಸಕ್ಕರೆಯನ್ನು ಕಮ್ಮಿ ಮಾಡಬೇಕು. ಸ್ನೇಹಿತರೆ, ಇನ್ನೂ ಏನೇನು ತಗೊಳ್ಬಾರ್ದು ಅದರ ಬಗ್ಗೆ ಸ್ವಲ್ಪ ಡಿಸ್ಕಸ್ ಮಾಡುವ. ಡೈ ಇವತ್ತಿನ ವಿಷಯನೇ ಆಹಾರ. ನೋಡಿ ಸ್ನೇಹಿತರೆ, ಆ ಎಮ್ಮೆ ಹಾಲು ಕುಡಿಬಾರ್ದು. ಕುಡಿಯೋದಾದರೆ ಸ್ವಲ್ಪ ಆಕಳಿನ ಹಾಲು ಅಡ್ಡಿಲ್ಲ, ತೊಂದರೆ ಇಲ್ಲ. ಎಮ್ಮೆ ಹಾಲು ಇದು ಸಹ ಕಫ ಪ್ರಧಾನ, ಕಫ ಜಾಸ್ತಿ ಮಾಡ್ತದೆ.
ಮತ್ತು ಹಣ್ಣಿನಲ್ಲಿ ಚಿಕ್ಕು, ಬಾಳೆಹಣ್ಣು ಮತ್ತು ಮಾವಿನ ಹಣ್ಣು ಇತ್ಯಾದಿ. ಈ ಮೂರು ಹಣ್ಣನ್ನು ನಾವು ಜಾಸ್ತಿಯಾಗಿ ಸೇವನೆ ಮಾಡಬಾರ್ದು. ಮಾಡೋದಾದರೆ ಸ್ವಲ್ಪ ಪ್ರಮಾಣದಲ್ಲಿ ಎಲ್ಲಾದರೂ ಅಪರೂಪಕ್ಕೆ ಮಾಡ್ಬೋದು. ಈ ಹಣ್ಣನ್ನು ಜಾಸ್ತಿ ಸೇವನೆ ಮಾಡೋದ್ರಿಂದ ಇದು ಮೂರು, ಇದರಲ್ಲಿ ಶುಗರ್ ಅಂಶ ಜಾಸ್ತಿ ಇರ್ತದೆ, ಗ್ಲೂಕೋಸ್ ಅಂಶ ಸಿಹಿ ಜಾಸ್ತಿ ಇರ್ತದೆ. ಅದಕ್ಕಾಗಿ ದೇಹದಲ್ಲಿ ಶುಗರ್ ಏರುವ ಸಾಧ್ಯತೆ, ಹೆಚ್ಚಾಗುವ ಸಾಧ್ಯತೆ ಇರ್ತದೆ. ಅದಕ್ಕಾಗಿ ಇದನ್ನು ಸ್ವಲ್ಪ ಕಮ್ಮಿ ಮಾಡಬೇಕು. ಇನ್ನು ಸಿಹಿ ತಿಂಡಿ ನಾನು ಹೇಳಿದ್ದೆ, ಸಿಹಿ ತಿಂಡಿ ನಿಮ್ಗೆ ಗೊತ್ತುಂಟು, ಸಕ್ಕರೆ ಜಾಸ್ತಿ ಇರ್ತದೆ, ಅದು ಮಧುರಸ ಮಧುರಸ ಜಾಸ್ತಿ ಮಾಡ್ತದೆ. ಮತ್ತು ಹೊಸ ಅಕ್ಕಿ, ಹೊಸ ಅಕ್ಕಿಯನ್ನು ಜಾಸ್ತಿ ಸೇವನೆ ಮಾಡಬಾರ್ದು. ಹೊಸ ಅಕ್ಕಿಯಲ್ಲಿ ನೀರಿನ ಪ್ರಮಾಣ ಜಾಸ್ತಿ ಇರ್ತದೆ, ಇದು ಕಫ ಜಾಸ್ತಿ ಆಗಲಿಕ್ಕೆ ಸಹಾಯ ಮಾಡ್ತದೆ, ಇದು ಕಫವರ್ಧಕವಾಗಿರ್ತದೆ. ಆದ್ದರಿಂದ ಹೊಸ ಅಕ್ಕಿ ಸೇವನೆ ಮಾಡಬಾರ್ದು. ಮತ್ತು ಮೊಸರು, ಮೊಸರು ಬೇಕಾದರೆ ಸ್ವಲ್ಪ ಪ್ರಮಾಣದಲ್ಲಿ ಸೇವನೆ ಮಾಡ್ಬೋದು, ಇದು ಸಹ ಕಫ ಜಾಸ್ತಿ ಮಾಡ್ತದೆ. ಆದ್ದರಿಂದ ಮೊಸರು ಬೇಕಾದರೆ ಕಮ್ ಸ್ವಲ್ಪ ಸೇವನೆ ಮಾಡಿ, ಎರಡು ದಿನಕ್ಕೂ ಅದು ಎರಡು ಮೂರು ದಿನಕ್ಕೊಂದ್ಸರಿ ಅಷ್ಟೇ, ದಿನ ಸೇವನೆ ಮಾಡಬಾರ್ದು. ಇಷ್ಟೆಲ್ಲ ಆಹಾರ ನಾವು ಡಯಾಬಿಟಿಸ್ನಲ್ಲಿ ಸೇವನೆ ಮಾಡಬಾರ್ದು. ಇನ್ನು ಸ್ನೇಹಿತರೆ, ನೀವು ಈ ರೀತಿಯಾಗಿ ಆಹಾರ ಡಿವೈಡ್ ಮಾಡಬೇಕು. ಯಾವುದಂದರೆ, ಯಾವ ಆಹಾರದಲ್ಲಿ ಸಕ್ಕರೆ ಮತ್ತು ಉಪ್ಪು ಜಾಸ್ತಿ ಇರ್ತದೋ ಆ ಆಹಾರವನ್ನು ನೀವು ಆದಷ್ಟು ಪ್ರಮಾಣದಲ್ಲಿ ಕಮ್ಮಿ ಮಾಡಿ. ಇದೇ ಈ ರೀತಿ ನಿಮ್ಮ ಆಹಾರವನ್ನು ನೀವು ಡಿಸೈಡ್ ಮಾಡ್ಬೋದು. ಈಗ ಡಯಾಬಿಟೀಸ್ನಲ್ಲಿ ಯಾವೆಲ್ಲ ಆಹಾರ ನೀವು ಸೇವನೆ ಸೇವನೆ ಮಾಡ್ಬೋದು, ಇದರಿಂದ ಡಯಾಬಿಟೀಸ್ ಜಾಸ್ತಿ ವೃದ್ಧಿ ಆಗುವುದಿಲ್ಲ ಅಂಥ ಆಹಾರವನ್ನು ನಾವು ನೋಡುವ. ಒಂದನೇದಾಗಿ ಜೋಳ, ಗೋಧಿ, ಅಕ್ಕಿ. ಊಟ ಮಾಡೋದಾದರೆ, ಅನ್ನ ಊಟ ಮಾಡೋದಾದರೆ ಹಳೆ ಅಕ್ಕಿ, ಅಂದರೆ ಹಳೆ ಅಕ್ಕಿ. ದೋಸ್ ಸ್ನೇಹಿತರೆ, ಡಯಾಬಿಟೀಸ್ನಲ್ಲಿ ಪ್ರೋಟೀನ್ ತಗೊಳ್ಳೋದು ಅತಿ ಮುಖ್ಯ. ಪ್ರೋಟೀನ್ ಯುಕ್ತ ಆಹಾರ ತಗೊಳ್ಳೋದು ಅತಿ ಮುಖ್ಯ. ಮುಖ್ಯವಾಗಿ ಹೆಸರು ಮತ್ತು ಕಡಲೆ ಮತ್ತು ಹುರುಳಿ, ಈ ಮೂರು ಈ ಮೂರರಲ್ಲಿ ನಿಮಗೆ ಪ್ರೋಟೀನ್ ತುಂಬ ಸಿಗ್ತದೆ. ಈ ಆಹಾರ ಅತಿ ಮುಖ್ಯ. ಎಣ್ಣೆ ಸೇವನೆ ಮಾಡೋದಾದರೆ ಒಂದು ಅಲಸಿ ಎಣ್ಣೆ ಅಂತ ಬರ್ತದೆ, ಅದು, ಈ ತುಪ್ಪ, ದನದ ತುಪ್ಪ, ಮತ್ತು ಮೇಥಿ, ಹೀರೆಕಾಯಿ, ಸೋರೆಕಾಯಿ, ಬಾದಾಮ್. ಬಾದಾಮ್ ಹೇಗೆ ರಾತ್ರಿ ನಾಲ್ಕೈದು ಬಾದಾಮ್ ನೆನೆಸಿಟ್ಟು ಬೆಳಿಗ್ಗೆ ಸಿಪ್ಪೆ ತೆಗೆದು ಆ ಬಾದಾಮನ್ನು ಜಿಗಿ ತಿನ್ನಬೇಕು. ಬೆಲ್ಲೋಪತ್ರೆ ಇದು ಒಳ್ಳೆಯದು. ಕೈಬೇವಿನ ಸೊಪ್ಪು ಇದು ಒಳ್ಳೆಯದು. ನೆಲ್ಲಿಕಾಯಿ, ಹಳದಿ ಅಂದರೆ ಅರಶಿನ, ಮತ್ತು ಹಾಗಲಕಾಯಿ, ಬನ್ನೇರಳೆ ಹಣ್ಣು, ಮೆಂತೆಕಾಳು, ಇದೆಲ್ಲ ತುಂಬ ಉತ್ತಮ. ಸ್ನೇಹಿತರೆ, ಡಯಾಬಿಟೀಸ್ ಬಗ್ಗೆ ನಾನು ಮೊದಲೊಂದು ವಿಡಿಯೋ ಮಾಡಿದ್ದೆ. ಡಯಾಬಿಟೀಸಿಗೆ ಆಹಾರ, ಯೋಗ, ಪ್ರಾಣಾಯಾಮ.
ಇದರ ಬಗ್ಗೆ ಒಂದು ಸಂಪೂರ್ಣ ಮಾಹಿತಿ ಅಂತ ಒಂದು ವಿಡಿಯೋ ಮಾಡಿದ್ದೆ. ಆ ವಿಡಿಯೋ ಮಾಡಿ ಇನ್ನೂ ಹೆಚ್ಚಿನ ವಿಷಯವನ್ನು ನೀವು ತಿಳ್ಕೊಳ್ಬೋದು. ಸ್ನೇಹಿತರೆ, ಒಂದು ವೇಳೆ ಇಲ್ಲಿವರೆಗೆ ನೀವು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೇ ಇದ್ದರೆ ಅವಶ್ಯವಾಗಿ ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ನಾವು ಭೇಟಿಯಾಗುವ. ನಮಸ್ತೆ.